ಇದೇನಿದು? ಏನು ಮಟನು? ಚಿಕನ್ನ? ಓಪನ್ ಮಾಡು. ಯಾವ್ದು ಅಂತ ಕರೆಕ್ಟಾಗಿ ಹೇಳು, ಒಪ್ಕೊಂಡ್ರೆ ಓಕೆ. ಬೀಫಾ? ಓಕೆ. ಇದು ಅದ್ರಲ್ಲಿ ಏನಿದೆ?
ಎಲ್ಲ ಬೀಫೇ ಸರ್.
ತೆಗೀರಿ ಇದು. ಏನಿದು? ಇದು ಬೀಫ್ ಇಂದ ಯಾವುದು?
ಇಲ್ಲ, ಬರೀ ಸಾದೆ ಕುಷ್ಕ.
ಅಲ್ಲಮ್ಮ, ಬೀಫ್ ಇದೆಯಾ ಇದ್ರೊಳಗೆ?
ಇಲ್ಲ, ಕುಷ್ಕ, ಮೊಟ್ಟೆ, ಕಬಾಬು.
ಹೌದಾ?
ಇದು ಬೀಫ್ ಐತಲ್ಲ ಬಿರಿಯಾನಿಯಲ್ಲಿ.
ಇದೇನಿದು? ಏನು ಮಟನು? ಚಿಕನ್ನ? ಓಪನ್ ಮಾಡು. ಯಾವ್ದು ಅಂತ ಕರೆಕ್ಟಾಗಿ ಹೇಳು, ಒಪ್ಕೊಂಡ್ರೆ ಓಕೆ. ಬೀಫಾ? ಓಕೆ. ಇದು ಅದ್ರಲ್ಲಿ ಏನಿದೆ?
ಎಲ್ಲ ಬೀಫೇ ಸರ್.
ತೆಗೀರಿ ಇದು. ಏನಿದು? ಇದು ಬೀಫ್ ಇಂದ ಯಾವುದು?
ಇಲ್ಲ, ಬರೀ ಸಾದೆ ಕುಷ್ಕ.
ಅಲ್ಲಮ್ಮ, ಬೀಫ್ ಇದೆಯಾ ಇದ್ರೊಳಗೆ?
ಇಲ್ಲ, ಕುಷ್ಕ, ಮೊಟ್ಟೆ, ಕಬಾಬು.
ಹೌದಾ?
ಇದು ಬೀಫ್ ಐತಲ್ಲ ಬಿರಿಯಾನಿಯಲ್ಲಿ.
ಇದೇನಿದು? ಏನು ಮಟನು? ಚಿಕನ್ನ? ಓಪನ್ ಮಾಡು. ಯಾವ್ದು ಅಂತ ಕರೆಕ್ಟಾಗಿ ಹೇಳು, ಒಪ್ಕೊಂಡ್ರೆ ಓಕೆ. ಬೀಫಾ? ಓಕೆ. ಇದು ಅದ್ರಲ್ಲಿ ಏನಿದೆ?
ಎಲ್ಲ ಬೀಫೇ ಸರ್.
ತೆಗೀರಿ ಇದು. ಏನಿದು? ಇದು ಬೀಫ್ ಇಂದ ಯಾವುದು?
ಇಲ್ಲ, ಬರೀ ಸಾದೆ ಕುಷ್ಕ.
ಅಲ್ಲಮ್ಮ, ಬೀಫ್ ಇದೆಯಾ ಇದ್ರೊಳಗೆ?
ಇಲ್ಲ, ಕುಷ್ಕ, ಮೊಟ್ಟೆ, ಕಬಾಬು.
ಹೌದಾ?
ಇದು ಬೀಫ್ ಐತಲ್ಲ ಬಿರಿಯಾನಿಯಲ್ಲಿ.
ಇದೇನಿದು? ಏನು ಮಟನು? ಚಿಕನ್ನ? ಓಪನ್ ಮಾಡು. ಯಾವ್ದು ಅಂತ ಕರೆಕ್ಟಾಗಿ ಹೇಳು, ಒಪ್ಕೊಂಡ್ರೆ ಓಕೆ. ಬೀಫಾ? ಓಕೆ. ಇದು ಅದ್ರಲ್ಲಿ ಏನಿದೆ?
ಎಲ್ಲ ಬೀಫೇ ಸರ್.
ತೆಗೀರಿ ಇದು.
ಏನಿದು?
ಕುಷ್ಕ.
ಇದು ಬೀಫಿಂದ ಯಾವುದು?
ಇಲ್ಲ, ಬರೀ ಸಾದಿ ಕುಷ್ಕ.
ಅಲ್ಲಮ್ಮ, ಬೀಫ್ ಇದೆಯಾ ಇದ್ರೊಳಗೆ?
ಇಲ್ಲ, ಇದಿಲ್ಲ. ಕುಷ್ಕ, ಮೊಟ್ಟೆ, ಕಬಾಬು.
ಹೌದಾ?
ಬೇಳೆ ಸಾರು ಐತಣ್ಣ.
ಹ್ಮ್ ಹ್ಮ್.
ಇದು ಬೀಫ್ ಐತಲ್ಲ ಬಿರಿಯಾನಿಯಲ್ಲಿ.
20 ವರ್ಷದಿಂದ ಮಾಡ್ತಿದ್ದೀವಣ್ಣ.